ನಮಸ್ತೆ, welcome to Doctor PediaTalk. ನಾನು ನಿಮ್ಮ Dr Balavanthray ಮಸಳಿ. ನಮ್ಮ ಉತ್ತರ ಕರ್ನಾಟಕ ಸೈಡ್, ಎಸ್ಪೆಷಲಿ ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಒಂದು ಪ್ರಾಕ್ಟೀಸ್ ಇದೆ. Three months baby, four months ಬೇಬಿಗೆ, new Born ಬೇಬೀಸ್ಗೆ dry fruits paste ಮಾಡಿ ಕೊಡ್ತಾರೆ. ಎಸ್ಪೆಷಲಿ ಬದಾಮ್ ಮತ್ತು ಕಾರಿಕ್ ತಿಕ್ಕಿ ತಿನ್ನಿಸ್ತಾರೆ. ಅದರಿಂದ ಪೇಸ್ಟ್ ಮಾಡಿ ಮಗು ತಿನ್ನಿಸುವಂಥದ್ದು. ನಿನ್ನೆ ನನ್ನ ಕ್ಲಿನಿಕ್ಗೆ ಒಂದು ಮಗು ಕರ್ಕೊಂಡ್ಬಂದಿದ್ದಾರೆ, one and half month baby. ತುಂಬ ಕಿರಿಕಿರಿ ಮಾಡ್ತಾ ಇದೆ, ಅಳ್ತಾ ಇದೆ, ಎಕ್ಸೆಸಿವ್ ಕ್ರೈಯಿಂಗ್ ಇದೆ ಅಂತ ಹೇಳಿ. ಏನಕ್ಕೆ ಅಂತ ಎಲ್ಲ ಎಕ್ಸಾಮಿನ್ ನೋಡಿದ್ರೆ ಎವ್ರಿಥಿಂಗ್ is normal. ನಾವು ಹೊರಗಡೆಯಿಂದ ಏನಾದ್ರು ಕೊಡ್ತಿದ್ರ ಅಂತ ಕೇಳಿದ್ರೆ, ಅಮ್ಮ ಹೇಳಿದ್ರೆ ಕಾರಿಕು ಮತ್ತೆ ಬದಾಮ್ ತಿಕ್ಕಿ ತಿನ್ನಿಸ್ತಾ ಇದ್ದೀವಿ. ಯಾಕೆ ಅಂತ ಕೇಳಿದ್ರೆ, ಮಗು ಶಾರ್ಪ್ ಆಗುತ್ತೆ, ಶಾನೆ ಆಗುತ್ತೆ, ಹುಷಾರಾಗುತ್ತೆ, ಬ್ರೈನಿ ಆಗುತ್ತೆ ಅಂತ ಹೇಳಿ. ಇದೆಂತ ಮೂಢನಂಬಿಕೆ ಅಂತಂದ್ರೆ, ಮಗುಗೆ ದೇವರು ಹಲ್ ಕೊಟ್ಟಿಲ್ಲ. ಯಾಕಂತಂದ್ರೆ ಆ ವಯಸ್ಸಿನಲ್ಲಿ, ಹಲ್ ಬರೋ ವಯಸ್ಸಿನಲ್ಲಿ ಮಗು ಏನು ತಾಯಿ ಹಾಲನ್ನು ಬಿಟ್ಟು ಏನು ಕರಸ್ಕೊಳ್ಳೋ ಶಕ್ತಿ ಇರಲ್ಲ. ಆರು ತಿಂಗಳ ಒಳಗಡೆ ಮಗುಗೆ ತಾಯಿ ಹಾಲನ್ನ ಬಿಟ್ಟು ಬೇರೆ ಏನನ್ನೂ ಕರಗಿಸ್ಕೊಳ್ಳೋ ಶಕ್ತಿ ಇರೋದಿಲ್ಲ ಕರಳಿಗೆ. ನಾವು ಆ ವಯಸ್ಸಲ್ಲಿ ಈ ತರ dry fruits ಹಾಕೋದಾಗ್ಲಿ, ಅನಿಮಲ್ ಮಿಲ್ಕ್ ಹಾಕುವಂಥದ್ದಾಗ್ಲಿ ಮಾಡಿದ್ರೆ ಒಂದು ಅಲರ್ಜನ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನೊಂದ್ರ ಜೊತೆಗೆ ಇಂಡೈಜೆಷನ್ ಆಗಿ ಮಗು ಹೊಟ್ಟೆ ನೋವಾಗುವಂಥದ್ದು, ಎಕ್ಸೆಸಿವ್ ಕ್ರೈ ಆಗುತ್ತೆ. ಅದ್ರ ಜೊತೆಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ, ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಮಗುಗೆ ಯಾವುದೇ ರೋಗ ಶಕ್ತಿ ಇರೋದಿಲ್ಲ. ಅದ್ರ ಜೊತೆಗೆ ಈ ವಯಸ್ಸಲ್ಲಿ ನಾವು ಈ ತರದ ಚೋಕಿಂಗ್ ರಿಸ್ಕ್ ಜಾಸ್ತಿ ಇರುತ್ತೆ. dry fruits ಅಥವಾ ವೆಜಿಟೇಬಲ್ಸ್ ನಾವು ಪೇಸ್ಟ್ ಮಾಡಿ ಹಾಕೋದ್ರಿಂದ ಏನಾದ್ರು ಸಣ್ಣ ಚೂರುಗಳು ಏನಾದ್ರು ಅನ್ನನಾಳಕ್ಕೆ ಹೋಗೋದ್ಲಿ, ಆ, ಗಂಟಲಿಗೆ ಹೋದ್ರೆ, ಉಸಿರಾಟ ಮಾಡುವಂಥ ಜಾಗಕ್ಕೆ ಹೋದ್ರೆ ಚೋಕಿಂಗ್ ಆಗಿ ಮಗು ಜೀವಕ್ಕೆ ಅಪಾಯ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಹೇಳುವಂಥದ್ದು, ಆರು ತಿಂಗಳವರೆಗೆ ಮಗುಗೆ ತಾಯಿ ಹಾಲನ್ನು ಬಿಟ್ಟು ಏನನ್ನೂ ಕೊಡಂಗಿಲ್ಲ. ಅದನ್ನ ಕರ್ಸ್ಕೊಳ್ಳೋ ಶಕ್ತಿ ಮಗುಗಿರೋದಿಲ್ಲ. ಹಸುವಿನ ಹಾಲು, ಆಕಳ ಹಾಲು, ಮೇಕೆ ಹಾಲು ಯಾವುದನ್ನು ಕೊಡಂಗಿಲ್ಲ. ಜೇನುತುಪ್ಪನೂ ಕೊಡಂಗಿಲ್ಲ. ಬೇಸಿಗೆ ಟೈಮಲ್ಲಿ ಬಿಸಿ, ಆ, ಬೇಸಿಗೆಗೆ ಮಗು ಬಾಯಾರುತ್ತೆ ಅಂತ ಹೇಳಿ ನೀರನ್ನು ಕೊಡ್ಸಾಗಿಲ್ಲ. ಸಿಕ್ಸ್ ಮಂತ್ಸ್ವರೆಗೂ ತಾಯಿ ಹಾಲು ಅಷ್ಟೇ ಕೊಡ್ರಿ, ಬೇರೆ ಏನನ್ನು ಕೊಡಕ್ ಹೋಗ್ಬೇಡ್ರಿ.